ಆಗಿದ್ದಾರೆ ಸರ್. ಈ ಸಂದರ್ಭದಲ್ಲಿ ನೀವು ಕೂಡ ಶುಭಾಶಯ ಕೋರಕ್ಕೆ ಬಂದಿದ್ದೀರಾ.
ಸರ್, ನಾನು ಚನ್ನಪಟ್ಟಣ ನಗರಸಭೆ ಅಧ್ಯಕ್ಷರು. ಈಗ dk suresh ಅವರು ಏನು ಈಗ bamul bamul ಅಧ್ಯಕ್ಷರಿಗೆ ಈ ಸ್ಥಾನಕ್ಕೆ ಇವತ್ತು ಆಯ್ಕೆಯಾಗಿದ್ದಾರೆ. ಇವತ್ತು ಇವರು ಮೊದಲಿಂದನೂ ಒಬ್ಬರು ಮೂರು ಸತಿ ಸಂಸದರಾಗಿ ದೇಶದಲ್ಲೇ ಮಾದರಿ ಸಂಸದರು ಅಂದರೆ ನಂಬರ್ ಒನ್ ಸಂಸದರು ಅಂದ್ಬಿಟ್ಟು ಹೆಸರು ಪಡೆದಿದ್ದಾರೆ. ಕೆಲಸ ಕಾರ್ಯಗಳ ಬಗ್ಗೆ ಅವ್ರಿಗೇನು ಹೇಳಂಗಿಲ್ವ? ಯಾಕಂದರೆ ಕೆಲಸ ಕಾರ್ಯ ಯಾವ ಥರದ ಅಧಿಕಾರಿಗಳಿಗೆ ಹೇಳ್ಕೊಡ್ತಾರೆ ಅವರು, ಅವ್ರಿಗೇನು ಹೇಳ್ಕೊಡಂಗೆ ಇಲ್ಲ. ಯಾವ ಇಲಾಖೆ ಇರಲಿ, ನಮ್ಮ ರಾಜ್ಯದ ಯಾವುದು ನಮ್ಮ ಇದ್ರ ಎಷ್ಟು ಇಲಾಖೆ ಅವೆ, ಎಷ್ಟು ಇಲಾಖೆಗೂ ಬೇಕಾದ್ರೆ ಅವರು ಯಾವ ಥರ ಕೆಲಸ ಮಾಡ್ಬೇಕಂತ ಕಲಿಸ್ಕೊಡ್ತಾರೆ. ಒಂಥರ ಅದು ಇದು ಏನದು ಟ್ರೈನಿಂಗ್ ಸ್ಕೂಲ್ ಇದ್ದಂಗೆ ಆ ಥರ ಒಂದು ಒಳ್ಳೆ ಈಗ ನಿರ್ ಅಧ್ಯಕ್ಷರಾಗಿದ್ದಾರೆ. ಮುಂದಿನ ದಿನದಲ್ಲಿ ರೈತರಿಗೆ ಇದ್ರ ಬಗ್ಗೆ ಭಾಳ ಅನುಕೂಲ ಆಗುತ್ತೆ ಅಂತ ನಾನು ನಿರೀಕ್ಷೆ ಪಡ್ತೇನೆ.
ಆಯ್ಕೆ ಆಗಿದ್ದಾರೆ. ಈ ಸಂದರ್ಭ ನೀವು ಕೂಡ ಪಾಲ್ಗೊಂಡಿದ್ದೀರಾ ಸರ್, ಏನೆಲ್ಲ ಇಷ್ಟಪಡ್ತೀರಾ?
ಸರ್, ಅವರು ಅವರು ಈ ಡೈರಿ ಅಧ್ಯಕ್ಷರು ಒಂದೇ ಅಲ್ಲ, ಮುಂದಿನ ದಿನಗಳಲ್ಲಿ ಕೆ ಎಮ್ ಎಫ್ ಅಧ್ಯಕ್ಷರಾಗ್ತಾರೆ. ಜೊತೆಗೆ ರಾಜ್ಯದ ರೈತರ ಒಂದು ಏನು ಹೈನುಗಾರಿಕೆಯಲ್ಲಿ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗುವಂಥ ವ್ಯವಸ್ಥೆನ ಅವರು ಕಾಯಕಲ್ಪ ಮಾಡ್ತಾರೆ. ಅವ್ರಿಗೆ ರೈತರ ಬಗ್ಗೆ ಭಾರಿ ಕಾಳಜಿ ಇದೆ. ಅದರಿಂದಲೇ ಅವರು ಡೈರಿಗೆ ಬರುವಂಥ ಅವಶ್ಯಕತೆ ಇಲ್ಲ, ಆದರೂ ಬಂದವರೆ. ಅವರು ಒಂದು ಒಳ್ಳೆಯ ಕೆಲಸ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗ್ತದೆ, ರೈತರಿಗೆ ಒಳ್ಳೆಯ ರೇಟ್ ಸಿಗ್ತದೆ. ಹಾಲೊಂದು ಸಮಸ್ಯೆ ಎಷ್ಟೇ ಇದ್ದರೂ ಅವರು ಒಂದು ಬಗೆಹರಿಸ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ಶುಭ ಕೋರಿ ಒಳ್ಳೆಯದಾಗಲಿ ಅಂತ ನಾನು ಈ ನಿಮ್ಮ ಏನೋ ಒಂದು ಮಾಧ್ಯಮ ನೀವು ಅವ್ರ ಬಗ್ಗೆ ಶುಭ ಕೋರ್ಲಿಕ್ಕೆ ಕೇಳ್ತಾ ಇದ್ದೀರಾ, ಖಂಡಿತವಾಗ್ಲೂ ಅವ್ರು ಉನ್ನತ ಮಟ್ಟಕ್ಕೆ ಬಂದು ಒಳ್ಳೆ ಕೆಲಸ ಮಾಡಲಿ ಅಂತ ಹೇಳ್ತಾ ನಾನು ವೈಯಕ್ತಿಕವಾಗಿ ಎಂ ಸಿ ಅಶ್ವಥ್, ಮಾಜಿ ಶಾಸಕರು ಚನ್ನಪಟ್ಟಣ, ಅವ್ರು ಒಳ್ಳೇದಾಗಲಿ.
Okay, thanks.
ಏನು ಬಮೂಲ್ಗೆ ಏನು ಇವತ್ತು ನೂತನವಾಗಿ ಅಧ್ಯಕ್ಷರಾಗಿ ನಮ್ಮ dk suresh ಅವರು ಆಯ್ಕೆಯಾಗಿದ್ದಾರೆ. ಇವತ್ತು ಏನು ಮಹಾಮಂಡಳಿ ಇದೆ, ಅದಕ್ಕೆ ಒಂದು ಹೊಸ ಚೈತನ್ಯ ರೂಪಿಸ್ತಾರೆ. ಮತ್ತು ಏನಿದೆ ಈ ರೈತರಿಗೆ ಏನು ಸಹಾಯ ಮಾಡೋ ಅನ್ನೋದ, ಏನು ಎಂ ಪಿ ಆಗಿ ಅವ್ರೇನು ಕಾರ್ಯವೈಖರಿ ಇತ್ತು ಅದರ ಡಬ್ಬಲ್ ಮಾಡಿ ತೋರಿಸ್ತಾರೆ. ಯಾಕೆಂದರೆ ಅದು ಕ್ಷೇತ್ರ ದೊಡ್ಡದಿತ್ತು, ಇದೂ ದೊಡ್ಡದಿದೆ. ಇದನ್ನೂ ಕರ್ನಾಟಕದಲ್ಲಿ ಹಾಲು ಅಂದ್ರೇನು, ಹಾಲಿನ ರೈತರುಗಳಿಗೇನು ಕುಂದುಕೊರತೆ ಅದನ್ನೆಲ್ಲ ಸರಿ ಮಾಡ್ತಾರೆ. ಅದ್ರ ಜೊತೆಗೆ ಇದು ಓನ್ಲಿ ತಾತ್ಕಾಲಿಕವಾಗಿ ಒಂದು ಮೂರು ತಿಂಗಳು ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದ್ದಾರೆ. ನೆಕ್ಸ್ಟು ಕೆ ಎಮ್ ಎಫ್ ಅಂದರೆ ಅದನ್ನು ಇವರ ಅಧ್ಯಕ್ಷತೆಯಲ್ಲಿ ಎಲ್ಲ ನಡೀತದೆ ಅಂತ ನಮ್ಮ ಎಲ್ಲ ಏನು ರೈತ ಬಾಂಧವರೆಲ್ಲ ಒಂದು ಇಂಟ್ರೆಸ್ಟ್ ಆಗಿದ್ದಾರೆ. ಇದುವರೆಗೂ ಅಧ್ಯಕ್ಷರುಗಳು ಆಗಿ ಬಂದಿರೋರು ಪಾಪ ಏನೂ ಮಾಡಿಲ್ಲ ಅಂತಲ್ಲ, ಇವರು ಎಲ್ಲೋ ಒಂದು ಕಡೆ ಅಣ್ಣನ ಸಪೋರ್ಟು, ನಾಳೆ dk shivakumar ಮುಖ್ಯಮಂತ್ರಿ ಆಗುವಂಥ ಶುಭಯೋಗ ಇರೋದ್ರಿಂದ ಇವರು ಕೆ ಎಮ್ ಎಫ್ಗೆ ಅಧ್ಯಕ್ಷರಾಗೋದ್ರಿಂದ ನೀವು ಹೇಳ್ದಂಗೆ ಒಂದೊಂದು ಜಿಲ್ಲೆಗೂ ಬೇಕಾದ್ರೂ ಒಂದೊಂದು ಇಂಡಸ್ಟ್ರೀಸ್ ತಂದು ಇವತ್ತು ಕೆ ಎಮ್ ಎಫ್ನ ಎಲ್ಲೋ ತೊಗೊಂಡೋಗಿ ಕುಂಡ್ರಿಸ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದರಲ್ಲಿ dk suresh ಅವರನ್ನ ಹತ್ರದಿಂದ ನಾವು ನೋಡಿರೋದ್ರಿಂದ ಅವ್ರು ಎಲ್ಲೂ ನೆಮ್ಮದಿಯಾಗಿ ಈಗಲೇ ಮಲಗ್ತಾ ಇಲ್ಲ. ಏಕೆಂದರೆ ಏನಾದರೂ ಏನು ಮಾಡ್ಬೋದು ಅನ್ನೋ ಒಂದು ಚಿಂತನೆಯಿಂದ ಅವ್ರು ಎಲ್ಲೋ ತೊಗೊಂಡೋಗಿ ನಮ್ಮ ಕೆ ಎಮ್ ಎಫ್ನ ಕುಂಡ್ರಿಸ್ತಾರೆ ಅಂತ ಹೇಳ್ತಾ ಈ ಇಲ್ಲಿಗೆ ಬಂದಿರೋರೆಲ್ಲ ಅವ್ರಿಗೆ ಯಾರೂ ಕರೀದೇನೆ ಅವರು ಒಂದು ವಾಲಂಟ್ರಿಯಾಗಿ ಬಂದು ಇಂಟ್ರೆಸ್ಟಾಗಿ ನಮ್ಮ ಅವರು ಅಧ್ಯಕ್ಷರಾಗಿದ್ದಾರೆ ಅಂತ ಖುಷಿಯಿಂದ ಹೇಳಿದ್ದಾರೆ. ಅವರು ಅಷ್ಟೇ ಏನು ನಿರ್ದೇಶಕರಾಗಿದ್ದಾರೆ ಯಾರೂ ಸುಧಾ ನಿನ್ನೆ ನಾನು ಜೊತೇಲಿದ್ದೆ, ಒಬ್ಬರು ನಾನು ಆಗ್ತೀನಿ ಅನ್ನಲಿಲ್ಲ, ಇವರು ಬೇಡ ಅಂತಲೇ ಇದ್ದರು. ಇಲ್ಲ ನೀವೇ ಆಗಿ ಕೆ ಎಮ್ ಎಫ್ ಕಾವುಗಂಟ ಅಂತ ಹೇಳ್ಬಿಟ್ಟು ಬಲವಂತ ಮಾಡಿ ಇವ್ರನ್ನ ಅಧ್ಯಕ್ಷರಾಗಿ ಕುಂಡ್ರಿಸಿದ್ದಾರೆ. ಇಲ್ಲೂ ಸುಧಾ ಬೆಂಬಲ ಬಲವಂತವಾಗಿ ಅಂದರೆ ಫೋರ್ಸ್ ಮಾಡಿ ಬೇಡ ಅಂದ್ರೂ ಬೆಂಬಲ ಕೊಟ್ಟು ಇವತ್ತು ಇವರನ್ನ ಅಧ್ಯಕ್ಷ ಕುಂಡ್ರಿಸಿದ್ದಾರೆ. ಇವತ್ತು ಬೊಮ್ಮಲ್ನೂ ಎಲ್ಲೋ ಒಂದು ಕಡೆ ತಗೊಂಡೋಗಿ ಕುಂಡ್ರಿಸ್ತಾರೆ. ಏನೂ ಇಲ್ಲದೆ ಇದ್ದಾಗಲೇ ಕನಕಪುರದಲ್ಲಿ, ರಾಮನಗರದಲ್ಲಿ ಫ್ಯಾಕ್ಟ್ರಿಗಳು ಮಾಡಿರೋದು ನಿಮಗೆಲ್ಲ ಗೊತ್ತಿದೆ. ಮುಂದೆನೂ ಇದು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಆಗ್ತದೆ. ಇವತ್ತು ಎಲ್ಲೋ ಕರ್ನಾಟಕಕ್ಕೆ bamul ಅಂತಂದರೆ ಏನು, ಈಗ ನಮ್ಮದು ಯಾವುದೋ ಒಂದು ಸ್ಟೇಟ್ ಹೆಸರು ಮಾಡಿತ್ತು, ನಮಗಿಂತಲೂ ಜಾಸ್ತಿ ಈ ಕೆಲಸ ಮಾಡಿದ್ದಾರೆ ಅಂತ ಅದನ್ನು ಫಸ್ಟ್ ಸ್ಥಾನಕ್ಕೆ ತೊಗೊಂಡೋಗಿ ಕುಂಡ್ರಿಸ್ತಾರೆ ಅಂತ ನಮ್ಮ ನಿಮ್ಮೆಲ್ಲರ ಆಸೆ. ನೀವೆಲ್ಲ ಮಾಧ್ಯಮದವರು ಇದನ್ನು ಸ್ವಲ್ಪ ಜಾಸ್ತಿ ಒತ್ತು ಕೊಟ್ಟರೆ ಅವ್ರು ಇನ್ನೂ ಎಲ್ಲೋ ಕೂತ್ಕೋಗ್ತಾರೆ ಅಂತ ಹೇಳ್ತಾ ಈ ಮಾಧ್ಯಮದ ಮುಖಾಂತರ ಅವ್ರಿಗೆ ಹೊಸದಾಗಿ ಅಧ್ಯಕ್ಷ ಆಗಿರೋದಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಬೆಂಗಳೂರು ಗ್ರಾಮಾಂತರ ಸಹಕಾರ ಹಾಲು ಒಕ್ಕೂಟಕ್ಕೆ ಅಧ್ಯಕ್ಷರಾಗಿರುವಂಥ ನಮ್ಮ dk suresh ರವರು ಇಡೀ ಜಿಲ್ಲೆಯ ರಾಮನಗರ, ಬೆಂಗಳೂರು ನಗರ, ಗ್ರಾಮಾಂತರ ಮೂರು ಜಿಲ್ಲೆ ಜನ ರೈತರ ಹಿತಕ್ಕೆ ಅವರ ಒಂದು ಒಳಿತಿಗೋಸ್ಕರ ಮುಂದಕ್ಕೆ ಬಮೂಲಲ್ಲಿ ಹೊಸ ಹೊಸ ಅನ್ವೇಷಣೆ ಏನಾಗ್ಬೋದು, ಹೊಸ ಹೊಸ ಏನೋ ಇನ್ನೇನು ಥರ ಥರ ಹೊಸ ಹೊಸದರಲ್ಲಿ ಏನು ಅಭಿವೃದ್ಧಿಗೊಳಿಸ್ಬೋದು, ಈ ಸಹಕಾರ ಒಕ್ಕೂಟವನ್ನು ಮುಂದಿನ ದಿನಗಳಲ್ಲಿ ಒಂದು ವಿಜೃಂಭಿಸಲಿದೆ. ನಿಜವಾಗಲೂ ಒಂದು ಇದು ರೈತರ ಭಾಗ್ಯ. ಈ ಈ ನಮ್ಮ ಉತ್ಪಾದಕರು ಸಹ ಏನಿದ್ದಾರೆ ಸಂಪೂರ್ಣವಾಗಿ ಈ ಬೆಂಗಳೂರು ಮೂರು ಜಿಲ್ಲೆಯ ಹಾಲಿನ ಉತ್ಪಾದಕರು ಏನಿದ್ದಾರೆ ಅದು ಸಂಬಂಧಪಟ್ಟ ರೈತರು, ಅದ್ರ ಬೆನ್ನೆಲುಬಾದ ಕುಟುಂಬಗಳು, ಅದು ನಮ್ಮದಂಥ ಸುಮಾರು ಕುಟುಂಬಗಳಿಗೆ ಇವತ್ತು ಎಲ್ಲೋ ಒಂದು ಕಡೆ ನಾವು ಏನು ಹೇಳ್ತೀವಿ ಸಿಲ್ಕು ಮಿಲ್ಕು ಅಂತ, ಈ ಹಾಲಲ್ಲಿ ಈ ಉತ್ಪನ್ನದಿಂದ ಏನೇನೆಲ್ಲ ಮಾಡ್ಬೋದು, ಇನ್ನೂ ವಿದೇಶಕ್ಕೆಲ್ಲ ಕಳಿಸ್ಬೋದು, ಎಲ್ಲ ಮಾಡಿ ಆದಷ್ಟು ಈ ಒಂದು ಬೆಂಬಲನ ಇನ್ನೂ ಉನ್ನತ ಸ್ಥಾನಕ್ಕೆ ಕೆ ಎಮ್ ಎಫ್ ಅಲ್ಲೇ ಅಂದರೆ ಒಂದು ಕೆ ಎಮ್ ಎಫನ್ನು ಜೀವನಾಡಿಗೆ ಹೃದಯ ಭಾಗನೇ bamul. ಹಾಗಾಗಿ ಈ ಬಮೂಲ್ಗೆ ಕೇಂದ್ರ ಸ್ಥಾನಕ್ಕೆ ಇವರ ಅಧ್ಯಕ್ಷ ಆಗಿರೋದು ಎಲ್ಲ ರೈತರ ಪರವಾಗಿ, ರೈತರ ಪರವಾಗಿ, ಉತ್ಪಾದಕರ ಪರವಾಗಿ, ಸಂಪೂರ್ಣ ಯಾರು ಈ ಜಿಲ್ಲೆ ಜನ ವಿಶೇಷವಾಗಿ ಇದನ್ನೇ ನಂಬ್ಕೊಂಡಂಥ ರೈತರಿಗೆ ವಿಶೇಷ ಎಲ್ಲರೂ ಅವ್ರ ಪರವಾಗಿ ನಾವು ಕ ಸುರೇಶ್ ರವರಿಗೆ ಅಭಿನಂದನೆ ತಿಳಿಸ್ತೇವೆ. ನಾನು ಕನಕಪುರ ತಾಲೂಕು ಹರಿಹರ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ.
ಅಚ್ಚುಮೆಚ್ಚಿನ ನಾಯಕರಾಗಿ ಡೆಲ್ಲಿನಲ್ಲಿ ಬರ್ತಕ್ಕಂಥ ಎಂ ಪಿ ಕೋಟವನ್ನು ತಂದು ನಂಬರ್ ಒನ್ ಸ್ಥಾನದಲ್ಲಿ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ. ಇವತ್ತು ಅವರಿಗೆ ರಾಜ್ಯದ bamul ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು ರಾಜ್ಯದ ರೈತರಿಗೆ ಹಾಗೂ ರಾಜ್ಯದ ಏನು ಹಾಲು ಒಕ್ಕೂಟ ಮಂಡಳಿ ಇದೆ, ಒಂದು ಹೊಸ ಕ್ರಾಂತಿ ಶುರುವಾಗ್ತದೆ ಅನ್ನೋದಕ್ಕೆ ಎರಡನೇ ಮಾತಿಲ್ಲ. ಹಾಗಾಗಿ ಈ ದಿನ ಅವರು ಅಧ್ಯಕ್ಷ ಆಗಿರೋದಕ್ಕೆ ಈ ರಾಜ್ಯದ ಜನತೆ ಪರವಾಗಿ, ಈ ರಾಜ್ಯಕ್ಕೆ ರಾಜ್ಯದ ನಾಯಕನಾಗಿ ಹೊರಹೊಮ್ಮಲಿ, ರಾಜ್ಯದ ಭವಿಷ್ಯ ನಿರ್ಮಾಣವಾಗಲಿ, ಅವರಿಗೆ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಇವತ್ತು ಅಧ್ಯಕ್ಷ ಆಗಿರೋದಕ್ಕೆ ನಾನು ಶುಭ ಕೋರ್ತೇನೆ. ನನ್ನ ಹೆಸರು ಪ್ರಕಾಶ್ ಅವರು ಅಂತೇಳಿ, ಹಾಸನ ಮಾಜಿ ಎ ಪಿ ಎಮ್ ಸಿ ಸದಸ್ಯರು.
ಸರ್, ಏನಂತ ಅಂತಂದರೆ ನಿಜವಾಗಲೂ ಇದು ಒಂದು ಒಳ್ಳೆ ಬೆಳವಣಿಗೆ. ಯಾಕೆ ಅಂತ ಅಂದರೆ ಇಲ್ಲಿ ಈ bamul ಅಂತ ಏನಿದೆ bamul ಅಂತ ಏನಿದೆ ಅಲ್ಲಿಗೆ ಬಡವ್ರಿಗೆ ಹೆಲ್ಪ್ ಮಾಡುವಂತಹ ಒಂದು ಸಹಕಾರ ಇದೆ. ಹಾಗಾಗಿ ಇದು ಇವ್ರಿಗೆ ಭಾಳ ಒಗ್ಗುತ್ತೆ. ಯಾಕೆ ಅಂತಂತಂದರೆ ಒಬ್ಬ ಹಳ್ಳೀಲಿ ಹೈನುಗಾರಿಕೆಯಲ್ಲಿ ಹುಟ್ಟಿ ಅವರ ತಂದೆ ಇವತ್ತು ಒಬ್ಬ ಕೆಳಮಟ್ಟದಲ್ಲಿ ಇವತ್ತು ಉಪಮುಖ್ಯಮಂತ್ರಿ ಅವರ ಅಣ್ಣ ಆಗಿದ್ದಾರೆ. ಇವತ್ತು dk suresh ಅಣ್ಣ ಇವತ್ತು bamulಗೆ ಬೆಂಗಳೂರು ನಗರಕ್ಕೆ ಅಧ್ಯಕ್ಷರಾಗಿದ್ದಾರೆ. ನನ್ನೊಬ್ಬನಿಗೆ ಖುಷಿಯಲ್ಲ, ಇಡೀ ಕರ್ನಾಟಕದ ಅವರ ಅಭಿಮಾನಿಗಳಿಗೂ ಖುಷಿ ಖುಷಿ ತಂದಿದೆ ಈ ವಿಚಾರ. ಸುಮಾರು ಒಂದು ನಾಲ್ಕು ಬಾರಿ ಸಂಸದರಾಗಿ ಆಯ್ಕೆಯಾಗಿ ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ. ಎಲ್ಲೇ ಹೋದರೂ ಅವರು ಅಣ್ಣ ತಮ್ಮಂದಿರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಗೊತ್ತಿದೆ ಜನಗಳಿಗೆ, ಹಾಗಾಗಿ ಆಯ್ಕೆ ಮಾಡಿದ್ದಾರೆ. ನಿಜವಾಗ್ಲೂ ನೀವು ಟಿ ವಿ ನಿಮ್ಮ ಟಿ ವಿ ಮುಖಾಂತರ ಅವ್ರಿಗೆ ಅಭಿನಂದನೆ ತಿಳಿಸ್ತೀನಿ.